ಒಂದೇ ದಿನ ಒಬ್ಬರು ಕೂಡ್ತಿದ್ದೇವೆ. ಇದು ನಮ್ಮ ಸಾಯಪ್ಪ ಇಟ್ಟು ದಿನ ತಂದಿ ನಮ್ಗೆ ಏಟು ಹಾಕರ ತಂದಿ ನನ್ನ ಜೀವ ಭಾಳ ಕಳಕಳತ್ತದೆಯವ್ವ.
ಸರ್, ರಾತ್ರಿ 10ರ್ಲಿಂದ 11 ಗಂಟೆ ಸುಮಾರಾಗ್ಯಾವ್ರಿ. 10ರ್ಲಿಂದ 11 ಗಂಟೆ ಸುಮಾರಾಗ್ಯಾವ್ರಿ ಸರ್. ಅವು ಊಟ
ನಮ್ಗತ್ತೆ ಅವ್ರಿಗೆ ಬಿ ಕಡ ಬರಬೇಕ.
ಬರ್ತಾನ ಹೇಳಿ ಹೋಗ್ಯಾನ್ರಿ ಸರ್. ಈಗ ಒಂದು ಸಣ್ಣ ಹಳ್ಳಿ ಅದ, 10 ಗಂಟೆಗೆ ಯಾರು ಮಲ್ಕೋತಾರ್ರಿ?
ನಮ್ಗ ಪಡಿಬೇಕ್ರಿ. ನಿಮ್ಗಾರ ನೋಡಿದ ಪುನಃ ಅದ ಗಪ್ಪಳಕ್ಕಿದೇನು ಒಂದಿನ ಸಾವದ ನಮ್ದು.
ಅದು ನಡು ಊರಾಗ ಶಾಪಲ್ಲಿ ಕುತ್ತಿಗೆ ಕಟ್ ಮಾಡಿ ಹೋಗಿ ಇವತ್ತಿಗೆ 20 ಡೇಸ್ ಆಯ್ತ್ರಿ ಸರ್. ಇನ್ನೂ ಒಂದು ಕ್ಲೂ ಇಲ್ಲ ಸರ್.
ನಾವ್ ಜನ ಗೆದ್ದೋಗತ್ತಾನೆ ಅದ.
ಎಂತ ದೊಡ್ಡ ದೊಡ್ಡ ಕೇಸ್ ಎಲ್ಲ ಪತ್ತೆ ಹಚ್ತಾರ್ರಿ. ಈಗ ಆರೋಪಿ ಹೊರಗನ, ನಮ್ಗೆ ಜೀವ ಭಯ ಇರ್ತದಿಲ್ಲ ರೀ ಸರ್. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಎದ್ರ ಸಲಕ್ ಮಾಡಿದ್ರು, ಕರೆಕ್ಟಾಗಿ ತನಿಖೆ ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕಿಲ್ಲ ಸರ್. ನಾವು ನ್ಯಾಯ ಹೋಗಿನ ಜೀವ ಅಂತೂ ಯಾರು ವಾಪಸ್ ಕೊಡ್ಲಕ್ ಆಗಲ್ಲ ಸರ್. ಅಟ್ಲೀಸ್ಟ್ ನ್ಯಾಯರ ಕೊಡ್ಬೋದಲ್ಲ ರೀ ಸರ್. ಅಥವಾ ಪಕ್ಕ ಕಾಂಗ್ರೆಸ್ ಅಭಿಮಾನಿ ಸರ್ ಅವ.
ಎಲ್ಲರ
ಪ್ರತಿ ನೀವೆಲ್ಲಾರ ಹೊಂಟಿರಂದ್ರ
ಅದು ಬಂದ ಸಾಧು.
ಇಲ್ಲ, ಈಗ ಅದು ಒಂದು ಭಾಗ ಪಾಪ, ಅದು ಅಂತೂ ಒಂದು, ಅದು ಎರಡು ಮಾತಿಲ್ಲ. ಇವತ್ತಿದು ಆಗಿದ ಘಟನೆ ಬಗ್ಗೆ ಈಗಾಗಲೇ ನಾನು ಪೊಲೀಸ್ ಅಧಿಕಾರಿಗಳು ಕೂಡ ನಾನು ಮಾತಾಡಿದ್ದೀನಿ. ಕೆಲವೊಂದು ಸಾಕ್ಷಿಗಳು ಸ್ವಲ್ಪ ಇದು ಆಗಿದೆ. 7 ಜನ ನಾವೆಲ್ಲ ಯಾರು ಸಸ್ಪೆಕ್ಟೆಡ್ ಅದ ನಾವು ಸ್ವಲ್ಪ ಇದು ಮಾಡ್ಕೊಡ್ತೀವಿ. ಬಟ್ ಅದು ನಾವು ಯಾವುದು ಬಹಿರಂಗ ಮಾಡಲ್ಲ. ನಾವು 8 ದಿವಸ ಒಳಗಡೆ ಈಗಾಗಲೇ ದಿನಗಳು ಹೋಗ್ಯಾವ ಅಂತ ಹೇಳಿ ಒಂದು ಶಕರಗಂಜ ವಾಡಿ ಅಂತ ಸಣ್ಣ ವಿಲೇಜ್ದಲ್ಲಿ ಒಂದು ರಾತ್ರಿ 10 ಗಂಟೆಗೆ ಎಂತ ಮರ್ಡರ್ ಆಗ್ತದ ಅಂದ್ರೆ ಇದು ಬಹಳ ವಿಪರೀತ ಆಗ್ತದ.
20 ಡೇಸ್ ಐತ್ರಿ
ಅದಕ್ಕೆ ಏನಾಗಬೇಕು, ಇಮಿಡಿಯೇಟ್ ಆಗಿ ಆಗಬೇಕು ಅಂತ ನಾನು DYSP ನ್ಯಾಮಗೌಡರಿಗೆ ಕೂಡ ಹೇಳಿದ್ದೀನಿ ಮತ್ತು SP ಕೂಡ ನಾನು ಮಾತಾಡಿದ್ದೀನಿ. ಅದಕ್ಕೆ ಆದಷ್ಟು ಬೇಗನೆ 8 ದಿವಸ ಒಳಗಡೆ ಯಾರು ಮಾಡಿದಾರ, ಏನು ಮಾಡಿದಾರ ಅದೆಲ್ಲನೂ ಕೂಡ ನಮ್ಗೆಲ್ಲರಿಗೂ ಮಾಹಿತಿ ಬರಬೇಕು ಆ ರೀತಿ. ಯಾಕಂದ್ರೆ ನೀವು ಹೇಳೋದು ಕರೆಕ್ಟ್ ಅದ. ಈ ಒಂದು ಯಾರ ಸಂಗಡ ಇತ್ತಪ್ಪ ದುಶ್ಮನಿ, ಯಾಕೆ ಹೊಡೆದ್ರು, ಏನು ಉದ್ದೇಶ ಏನಾರ ಬೇಕಲ್ಲ.
ಸರ್. ನಾವ್ ಒಂದ್ ವೇಳೆ ಮುಚ್ಚಿಟ್ರು ಊರ್ ಜನ ಮುಚ್ಚಿಡಲ್ಲ ರೀ. ಅಂತದ್ ಯಾರಿಗ್ ದುಶ್ಮನಿ ಇಲ್ಲ, ಜಗಳ ಇಲ್ಲ. ಅವ ಕಷ್ಟಪಟ್ಟು ದುಡ್ದು ಮಾಡುಂಬೋದು ಸರ್.
ಕೆಲಸ ಬಲ ಸರ್, ಅವ್ರ ಬಲ ಮಾಡ್ಕೊತ ಹೋಗ್ಯಾರ
ಅವ ಮುಂಜಾನೆ 5 ಗಂಟೆಗೆ ಎದ್ರು ಹೋದ್ರ ಹೊಲಕ್, ಮತ್ ಪೂರಾ ಸಂಜೆಗೂ ಎಲ್ಲ ಹಾಲು ಹಿಂಡೋದು, ಇದು ಮಾಡೋದು, ಫುಲ್ ಕೆಲ್ಸದ ಮನ್ಸೆ ಸರ್ ಅವ.
ಆ ಪೂರ ಅಗ್ರಿಕಲ್ಚರ್ ಇದ್ರಾಗ ಇದ್ದ ಪಾಪ
ಅಷ್ಟು ಬಿಸಿ. ಹಾ ರೀ ಸರ್, ಹೊಲ ಮಾಡ್ಯಾನ್ರಿ, ಎಂಟ ದನಗಳು
40 ಎಕರ್ ಹೊಲ ಮಾಡಿ ಸರ್, 40 ಎಕರ್ ಹೊಲ ಮಾಡ್ರು, ಎಮ್ಮಿಗಳದು ಕಟ್ಟಿದ್ರು, ಹಾಲು ಹಿಂಡ್ಕೊತ ಹೋದ್ರು.
ಅವನಿಗೆ ಯಾಕೆ ದುಶ್ಮನರು ಬಂದ್ರು ನಂಗೆ ಅರ್ಥ ಆಗೋದಿಲ್ಲ.
ಸರ್.
ಅದೇ
ಅದೇ ನಮಗೂ ಗೊತ್ತಾಗಲ್ರಿ ಸರ್. ಇವತ್ತು ಅವ್ರಿಗೆ ಮಾಡ್ಯಾರ ನಿಮ್ಮೇಲೆ, ನಾಳೆಗೆ ಅವ್ರ ಹೆಂಡತಿ ಮಕ್ಳಿಗೆ ಬಿಡ್ತಾರ್ರಿ.
ಸರ್. ಮತ್ತೊಂದು ಇಲ್ಲಿ ಊರಾಗ ಯಾರ ಕೇಳ್ಬಿ ಅವ ಯಾರ ಸರಿ ನೋವು ಬೈದಾಡಿದ ಮನುಷ್ಯ.
ಇಲ್ಲ ಇಲ್ಲ
ಇಲ್ಲ, ದುಶ್ಮನಿ ಯಾರ್ದು ಇಲ್ಲ ಖರೆ ಏನೇ ಇಲ್ಲ.
ಖೈರ್ ಖೈರ್ ಹಿಂಗ ಅದಪ್ಪ ಅವ್ರದವ್ರದ್ದು ಒಂದು ಇದು ಇತ್ತು
Social
ಅದು
ಅಂತಪ್ಲೆ ಆಯ್ತು.
service
ಹ್ಯಾಂಗಾಗಿದೆ, ಯಾಕಾಯ್ತು
ಹಾ,
social network, social service ಎಲ್ಲರಿಗೂ ಹೆಲ್ಪ್ ಮಾಡೋದಲ್ಲಿ ಏನ್ ಮಾಡಿ ಚಲೋ
ಅಂಬೋದು ಎಲ್ಲರಿಗೆ ಭಾಳ ಪರಿಚಯ ಆಗೋದು.
ಪ್ರತಿಯೊಂದ್ ದೇವ್ರ ಕಾರ್ಯದಾಗ ಒಂದ್ ಕೆಟ್ಟದ್ರ
ಸರ್.
ಪ್ರತಿಯೊಂದು
ಬಹಳ ದುಡಿತಾರೆ ಸರ್,
ಒಳ್ಳೇದ್ರಿ, ಪ್ರತಿ ಒಂದ್ರದಾಗ ಮುಂದ್ರಿ ಸರ್ ಅವ.
ಕಾರ್ಯಕ್ರಮದಾಗ ಮುಂದಾಳತ್ವ ಇದು ಮಾಡ್ತೇನ್ರಿ. ಮತ್
ಅವ ನಮ್ಮ ಕೈದಾಗ ಹುಟ್ಟಿದ್ದಂಗೆ ಇದ್ದ ಅವ.
ಈಗ ಗುಂಡಪ್ಪ ಹೆಂಗದ ಪಾಪ ಎಲ್ಲ ಕೇಳಿದ್ರೆ ಬಹಳ ದೊಡ್ಡ ಆಶ್ಚರ್ಯ ಅನಿಸ್ತದ.
ಹೌದ್ ಸರ್.
ನಮಗೆ ಸರ್ ಆಗ್ಯದ.
ಯಾಕಂದ್ರ ಮತ್ತೊಂದ್ ಏನ್ರ ಎಲ್ರ ಜಗಳ ಪಂಟಿ ಆ ಇದು ಇದು ಇವ ಬರೀ ಅಗ್ರಿಕಲ್ಚರ್ ಪಾಪ ಅವ್ರ ಅಕ್ಕ ಹೇಳ್ತಾಳ, ಬೆಳಗ್ಗೆ ಹೋದ್ರು ರಾತ್ರಿ
ಊರ್ ಜನ ಪರೇಶಾನ್ ಇದ್ದೇವ್ ಸರ್.
ಊರ್ ಜನ ಕೇಳ್ಕೊರ್ ಸರ್, ನಾವು ಸುಳ್ಳು ಏನಾರ ಅಂದ್ರ ಊರ್ ಜನ ಕೇಳ್ಕೊರ, ಒಂದ್ ಶೆಡ್ ಅದ ಸರ್ ಇಲ್ಲೇ, ಒಂದ್ ದನಗಳು ನೋಡ್ರಿ, ಒಂದ್ ಹೊಲ ನೋಡ್ರಿ, ಒಂದ್ ಕಬ್ಬು ನೋಡ್ರಿ.
ಹಾಲು ಹಿಡ್ಕೊಂಡು
ನಾವೇನ್ ಸುಳ್ಳು ಹೇಳತ್ತಿಲ್ಲ, ಅವ ಬೇರೆ ಮಾಡ್ತಾನ ಬೇರೆ ಮಾಡ್ತಾನ ಅಂತ ಹೇಳಿ ಕಷ್ಟಪಟ್ಟು ದುಡ್ಡು ತಿಂಬೋನಿಗೆ ಈ ರೀತಿ ಮಾಡ್ಯಾರ ಒಂದ್ ರೈತಗ್ ಅಂತಂದ್ರ ಸರ್, ಈಗ 2 ವರ್ಷದ ಕೂಸು ಸರ್ ಅವ್ರಿಗೆ, 2 ವರ್ಷದಿಂದ, 4 ವರ್ಷದಿಂದ, 5 ವರ್ಷದಿಂದ.
ಸರ್, ಈಗ ಮನೇನೆ ಕೂಡ್ಬಿತ್ತು ನೋಡ್ರಿ. ಎರಡು ಮಕ್ಕಳು ಟೋಟಲಿ.
ಈಗ ಅವ್ರ ಎಷ್ಟ್ ಹೈರಾಣ್ರಿ ಸರ್. ಮಾಡೋ ಒಬ್ಬನೇ ಮಗ ರೀ ಸರ್. ಒಬ್ಬ ಮಗ ಹೋಗಿದ್ಮೇಲೆ ಇವ್ರು ಏನ್ ಮಾಡ್ಬೇಕು ಹೇಳ್ರಿ ಸರ್?
ಏನು
ಮತ್ತೆ ಈಗ ಆರೋಪಿ ಇನ್ನೂ ಹೊರಗನ ಅಂದ್ಮೇಲೆ ಜೀವ ಭಯ ಇರ್ತದೇ ಇರಲ್ರಿ ಸರ್. ಅಷ್ಟೊಂದು ಕುತ್ತಿಗೆ ಕೊಯ್ಯರ್ ದುಶ್ಮನ್ ಏನ್ರಿ, ಅದೇ ನಮ್ಗೆ ಗೊತ್ತಾಗಲ್ರಿ ಸರ್.
ಅದು ಏನ್ ಬೇಕು ಇವ ಇವ್ರಿಗೆ ಯಾಕೆ ಬಂತು ಅಂತ ಅದು ಅದ ಮುಖ್ಯ ಅಂದ್ರೆ.
ಅದೇ ಅದೇ.
ಅದು ಒಂದು ಅಂಜೆಂದಾಗ ಮತ್ 10ರಿಂದ 11 ಗಂಟೆ ಒಳಗ್ ನಡು ಊರೊಳಗ ಅಷ್ಟೊಂದ್ ಬರ್ಬರವಾಗಿ ಹತ್ಯೆ ಮಾಡ್ಬೇಕಂದ್ರ
ಎಲ್ಲೈತು ಇಲ್ಲಿ ಊರಾಗಲ್ಲಿ
ಅಲ್ಲಿ ಸರ್ ನಮ್ಮ
ರಾಯಣ್ಣ ಚೌಕ್ ರಾಯಣ್ಣ ಚೌಕ್ ಸರ್.
ಸಂಗೊಳ್ಳಿ
ಮಿಡಲ್ ಅದ ಸರ್, ಅದು ಮಧ್ಯ ಊರೊಳಗ ಅದ ಸರ್.
ಸಂಗೊಳ್ಳಿ ಚೌಕ್.
ಇಲ್ಲ ಚೌಕಲೆ
ಹೌದು ಸರ್.
ಹಾ, ಚೌಕ ಸಂಗೊಳ್ಳಿ ಚೌಕ್ ರಾಯಣ್ಣ ಚೌಕ್.
ಅದೇನ್ ಊರ್ ಹೊರಗಿಲ್ಲ ರೀ.
ಇವ್ರಿಗೇನು ಯಾರು ಸಸ್ಪೆಕ್ಟೆಡ್ ಅದ
ಎಲ್ಲಿ ಇವ್ರದ್ದು?
ಸಸ್ಪೆಕ್ಟ್ ಸರ್, ಎಲ್ಲರಿಗೆ ಆಲ್ಮೋಸ್ಟ್ ಅಲ್ಲಿ ಹುಡುಗರಿಗೆ ಎಲ್ಲರೂ ಕೇಳಿದ ಒಟ್ಟು ಏನ್ ಬಿ
ಇಲ್ಲ, ಇವ್ರ ಫ್ಯಾಮಿಲಿ ಯಾರು ಎಂಥವ್ರು ಏನ್ರ
ಅದೊಂದು ಎರಡು ಮೂರು ಹೆಸರನ್ನು ಕೇಳಿದ.
ನಮಗ್ ಕೆಲವೊಂದ್ ಬಗ್ಗೆ ಎಲ್ಲಾ ಡೌಟ್ ಇದ್ರ, ಅನುಮಾನ ಇದ್ರ ಅದು SP sir ಹೇಳಿವ್ರಿ, ಹುಮ್ನಾಬಾದ್ ಗುರು ಪಾಟೀಲ್ ಸರ್ ಹೇಳಿವಿ. ಈಗ ಹೊಸ circle inspector CPI sir handle ಮಾಡತ್ತಾರಲ್ಲ, ಈಗ CPI Krishna sir handle ಮಾಡತ್ತಾರಲ್ಲ ರೀ ಕೇಸ್,
ಹೊಸ ಯಾರು ಬಂದಾರ? ಹಾ ಹಾ
ಅವ್ರಿಗೂ ಹೇಳಿವ್ರಿ ಸರ್. ನಾವು ಯಾರಿಗ್ ಡೌಟ್ ಅದ, ಅನುಮಾನ ಅದ, ಸಂಶಯ ಅದ ಅಂತಂತವ್ರಿಗೆಲ್ಲ ಒಯ್ರಲ್ ನಾವು. ಬಟ್ ಇಷ್ಟ ಆದ್ರೂ ಸರ್ ಯಾಕೆ ವಿಳಂಬ ಆಗ್ಲತ್ತದ್ರಿ ಸರ್?
ನೋಡಿ, ಈಗ ಏನಾಗಿದೆ ಆಗಿದೆ, ಈಗ ಒಂದು 8 ದಿವಸ ಒಳಗಡೆ ನೋಡೋಣ. ಇಲ್ಲಿದೆ ಇದ್ರ ಬಗ್ಗೆ ನಾವೇನು ಹೋರಾಟ ಮಾಡಬೇಕು.
ಸ್ವಲ್ಪ ಜರ
ಈಗೇನಿದೆ ನೋಡೋಣ, ಸರ್ಕಾರ ಇದೆ, ಯಾಕಂದ್ರೆ ಸುಮ್ಮನೆ ನಾವು ಇದು ಮಾಡಬಾರ್ದು ಅಂತ. ಇಲ್ಲೇ ಹೋದ್ರೆ ಎಲ್ಲಿ ತಪ್ಪಾಗ್ತದೋ ಅದು ಅನ್ಯಾಯ ವಿರುದ್ಧ ಮಾಡಲೇಬೇಕು.
ಸರ್, ಯಾರು ಮಾಡೋರು ಕಠಿಣ ಶಿಕ್ಷೆ ಒಂದು ಹಾಕೋತಾರ ಒಂದೇ ಸರ್, ಅದು ಒಂದೇ.
ಸರ್, ನಮ್ಗೆ ಅನ್ಯಾಯ ಆಗ್ಯದ ಅಷ್ಟೇ, ನ್ಯಾಯ ಕೊಡುವಂತೆ ನಾವು ರಿಕ್ವೆಸ್ಟ್ ಮಾಡ್ಲತ್ತಿದೀವ್ರಿ ನಿಮ್ಗೆ ಸರ್.
ಮತ್ತೆ ಈಗ ಸಣ್ಣ ಸಣ್ಣ ಹುಡುಗರು ಸರ್, ಮೂವರು ಭಾಳ ಸಣ್ಣ ಹುಡುಗರು ಸರ್, ಮೂವರು.
ನಮಗೆ ನ್ಯಾಯ ಒದಗಿಸ್ಕೊಡ್ರಿ ಸರ್.
ಸರ್, ನನ್ ಜೀವಂತೂ ವಾಪಸ್ ಬರಲ್ರಿ, ನಾ ಹೇಳ್ತೀನಿ ಕೇಳಿ ಸರ್.
ಇವ್ರ ಮಕ್ಕಳು ಭಾಳ ಸಣ್ಣ ಸರ್.
ನನ್ ಜೀವಂತೂ ವಾಪಸ್ ಬರಲ್ಲ. ಯಾಕೆ ಕುಡಿದ್ರು, ಎದ್ರ ಸಲ ಕುಡಿದ್ರು ಅಂತ ಪತ್ತೆ ಹಚ್ಬೇಕ್ರಿ ಸರ್. ಗೌರ್ಮೆಂಟ್ ಏನ್ ಮಾಡತ್ರಿ ಸರ್? ಇವತ್ತಿಗೆ 20 ದಿವಸ ಆಯ್ತು ನನ್ ಗಂಡಂದು, ಒಂದ್ ಪ್ರೂಫ್ ಸಿಗಲ್ಲ ಅಂದ್ರೆ ಅದು ಹೆಂಗ್ರಿ ಗೌರ್ಮೆಂಟ್ ರೀ? ಸಣ್ಣ ಸಣ್ಣ ಮಕ್ಕಳಾರ ಸರ್, ಮಕ್ಕಳು ಮಾರಿ ನೋಡ್ರಿ ಬಿಟ್ಟಿಲ್ಲ ಅಂದ್ರೆ.
ಸರ್, ಇವತ್ತು ಅವ್ರಿಗೆ ಆಗಿನ ದುಃಖನೇ ನಮಗೆ ಈಗ ಅದು ಬೇರೆ ಮನ್ಯಾಗ ಆದ್ರ ಅರ್ಥ ಐತೆ ಸರ್. ನಾವು ಒಂದೇ ಮನೆ ಬಿಟ್ಟು ಒಂದೇ ಮನ್ಯಾಗ ಆಳ್ ಬೆಳ್ ಈಗ ಬರ್ಬರವಾಗಿ ಕುತ್ತಿಗೆ ಕಟ್ ಮಾಡಿದ್ ನಮ್ ಕಣ್ಣೆದುರು ನೋಡ್ರಿ, ಅದು ನಮ್ಗೆ ಎಷ್ಟು ದುಃಖ ಆಗಿರ್ಬೇಕ್ರಿ. ಅದು ನಡು ಊರಾಗ ನಡು ಶಾಪ್ ಬಲ್ ಅಷ್ಟು ಧೈರ್ಯಲಿಂದ ಮಾಡಕ್ ಅಂತ ದುರುದ್ದೇಶ ಏನಿತ್ರಿ? ಈಗ ಸಿಕ್ಕೋರ್ ಬಾಯ್ ಬಿಟ್ರೆ ಗೊತ್ತಾಗ್ಬೇಕ್ರಿ. ಅವರ ಊರಾಗ ಯಾರ ಜೊತೆ ಜಗಳ ಅದನ್ನ ಏನ್ ಆಡಿಲ್ರಿ. ಬಟ್ ಅವಾಗ ಕಷ್ಟಪಟ್ಟು ದುಡಿಯೋ ಮನುಷ್ಯ ರೀ.
ಅವ ಯಾರು ಅಗ್ರಿಕಲ್ಚರ್ ಹೊಲ ಮಾಡೋ ಅವನಿಗೆ ಯಾಕೆ ಬೇಕಿದೆಲ್ಲ?
ಹೌದು ಹೌದು,
ಅವ ಯಾರು ಲಪಡದ ಹೋಗೋ ಮನುಷ್ಯ ಅಲ್ಲ ಅವ.
ಇಲ್ಲ ಸರ್, ಅವ ಮುಂಜಾನೆ ಎದ್ರ ಸಂಜೆ ತನಕ ಹೊಲ್ದಾಗ ಇರೋರಿ.
ಹೋಗ್ತಾರೆ ಹೋಗ್ತಾರೆ. ಸತ್ಸಂಗ ಯಾವ್ದೋ ಕಾರ್ಯಕ್ರಮ ಜಾತ್ರೆ ಕಾಂಡದ ಇರ್ತದೆ, ಎಲ್ಲಕ್ಕಿಂತ ಮುಂದೆ ದುಡಿಯೋದು.
ಹೌದು ಹೌದು, ಕಾಂಡಿನ ಬಾಳ ದುಡಿತಿದ್ದಾರೆ.
ಮತ್ತ ಅನ್ನದಾಸೋಹ ಮಾಡ್ಸೋದು ಎಲ್ಲ ಮಾಡ್ಸೋದು.
ಈಗ ಅದೇ ಈಗ ನಿಮ್ಗೊಂದು ಊರವ್ರು ಬಿ ನೀವೆಲ್ಲ ಮುಖಂಡ್ರಿದ್ರಿ. ಈಗ ನಿಮ್ಮ ಊರಿಗೆ ಆಗ್ಯದ ಅಂತ ನಡು 10 ಗಂಟೆಗೆ ಆಗ್ಯದ, ನಿಮಗೂ ಏನಾರ ಸ್ವಲ್ಪ ಮಾಹಿತಿ ಬೇಕಲ್ಲಪ್ಪ. ಯಾವೆಲ್ಲ ಪೊಲೀಸರು ದೇವರಲ್ಲ, ನೀವು ಸ್ವಲ್ಪ ಎಲ್ಲ ಸಹಕಾರ ಮಾಡ್ಬೇಕು. ಯಾವ ಊರಾಗಿನವ್ರಮ್ಮ ಹೆಂಗದ ಅಟ್ಲೀಸ್ಟ್ ಈಗ ಊರಾಗ ಇಷ್ಟು ಬಂದಿಯಾರ, ಅಟ್ಲೀಸ್ಟ್
ನಾವು ಊರಿನ ಜನ ಸಹಕಾರ
ಸರ್, ಊರಾಗ ಯಾರು ಕೇಳಿದ್ರು ಬಿ ಒಂದೇ ಆನ್ಸರ್ ಮಾಡ್ಲತ್ತಾರ್ರಿ.
10 ಬಡ್ಲ್ಯಾಕ ಆಗ್ಯದ ಅಂದ್ರೆ.
ಅವ್ರು ಭಾಳ ಟ್ರೈ ಮಾಡತ್ತಾರ, ಹುಡುಕ್ಲತ್ತಾರ್ರಿ. ನಾ ನೋಡಿಲ್ಲ, ಇದು ಒಂದೇ ಆನ್ಸರ್ ರೀ ನಮ್ಮ ಊರಾಗ.
ಸರ್, ಅಲ್ಲಿಂದ ಇಬ್ಬರು ಮೂವರು ನಾಲ್ಕು ಮಂದಿ ಕುಂತಿರ್ ಸರ್.
ಮತ್ ನೋಡಿದ್ರಿ ಊರಾಗ ಯಾರು ಹೇಳಲ್ಲ ಸರ್.
ಅಲ್ಲಿ ಕ್ರಿಕೆಟ್ ನೈಟ್ ಕ್ರಿಕೆಟ್ ನೋಡ್ಕೊತ ಕುಂತಿರ್ ಸರ್. ಅವ್ರು ಕರ್ಕೊಂಡು ಹೋಗಿ ಎಲ್ಲ ಎನ್ಕ್ವೈರಿ ಗಿನ್ಕ್ವೈರಿ ಎಲ್ಲ ಮಾಡ್ಯಾರ ಸರ್.
ಮತ್ತೆ ಅವ್ರೇನಂದ್ರು?
ಅವ್ರು ನಮಗೆ ಗೊತ್ತಿಲ್ಲ. ಅವರು ಅದು ಆ ಟೈಮಿಗೆ ಇತ್ತು, ನಾವು ಹೋಗ್ಯಾರ ಅವ್ರು ಹೋಗಿ ಮೇಲೆ.
ಅವ್ರು ಬಂದ್ಮೇಲೆ ಆಗ್ಯದ, ಅವ್ರು ಬಂದ್ಮೇಲೆ ಆಗಿಂದ.
ಈಗ ಏನ್ರ ಅವ್ರ ಅರ್ಧ ಜನಕ್ಕೆ ನಾವು ಕರ್ದು ಇನ್ಕ್ವೈರಿ ಮಾಡಿವಮ್ಮ ನಿಮ್ಮ ಊರಾಗ, ಒಂದೇ ಆನ್ಸರ್ ಸರ್. ನಾವು ಊಟ ಮಾಡಿ 7ಕ್ಕೆ ಮಲ್ಕೊಂಡೇನ್ರಿ, ನನಗೆ ಗೊತ್ತಿಲ್ರಿ. ಇದು ಒಂದೇ ಆನ್ಸರ್ ಸರ್. ಮತ್ ಈಗನೂ ಈಗ ಯಾವ್ದಾರ ಆಯ್ತಲ್ಲ ರೀ, ನೆಕ್ಸ್ಟ್ ಬಿ ನೋಡು ಮಧ್ಯಾಹ್ನ ಊರಾಗ ಫ್ಯಾಕ್ಟ್ ಎದ್ರ ನೋಡ್ರಿ ಬಿ ಯಾರು ಹೇಳಲ್ರಿ, ಹೇಳಲ್ರಿ ಸರ್.
ಹಂಗೆ ಐತದ ಮತ್ತ.
ಮತ್ ಅವ್ರಿಗೆ ನೆಕ್ಸ್ಟ್ ಮರ್ಡರ್ ಮಾಡೋರಿಗೆ ಗೊತ್ತ್ರಿ, ಊರಾಗ ಅಂಜುತ್ತಾರ, ಎದ್ರ ಮಾಡ ಹೋದ್ರ ಬಿ ಹೇಳಲ್ಲ ಅಂತ ಗೊತ್ತದರಿ
ಸರ್, ಈಗ ಕಂಟಿನ್ಯೂ ಸರ್ ಮೂರು ಅದ ಸರ್. ಈಗ ಕಂಟಿನ್ಯೂ ಮೂರು ಅದ ಸರ್ ಈಗ ಒಂದು ವರ್ಷ. ಅದಕ್ಕೆ ಜನ ಎಲ್ಲ ಭಾಳ ಭಯ.
ಮೂರ್ ಹೆಂಗದು? ಇದು ಬಂದ್ ಹೆಂಗ?
ಎರಡು ಆದ್ರಿ, ಫಸ್ಟ್ ಒಂದಾಗ್ಯದ.
ಫಸ್ಟ್ ಒಂದಾಗಿತ್ತು ಆಮೇಲೆ ಸರ್ ಅದನ್ನು ಹಿಂಗ ಏನೋ ಕುಡ್ದು ಹಿಂಗ ಡ್ರಿಂಕ್ಸ್ ಮಾಡಿ ಏನೋ ಅಂತ ಮಾಡಿ ಅದು ಇದು ಮಾಡ್ಕೊಂಡ್ರಿ ಸರ್ ಅದು.
ಅದು ಹೆಂಗಾಯಿತು? ಹಂಗಲ್ಲ, ಕುಡುದು ಹಿಂಗ ಅಂದ್ರೆ ಹೆಂಗ?
ಅದೇ ಸರ್, ಇವು ಬಂದೇನೋ ಇವ ಒಬ್ಬರೊಬ್ಬರು ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸರ್.
ಅದು ಜರ ಹೋಗಿದ್ದು ಹೋಗಿ ಹೆಣ್ಮಕ್ಳು ಸಂಪರ್ಕ ಇತ್ತು ಸರ್.
ಸರ್. ಅದೆಲ್ಲ ಬೇರೆ ಮ್ಯಾಟರ್ ಇತ್ರಿ ಸರ್. ಇವ ಯಾರ ಸರಿ ಜಗಳ ಇಲ್ಲ, ದುಶ್ಮನ್ ಇಲ್ಲ, ಕಷ್ಟಪಟ್ಟು ದುಡಿದು ಉಂಬವ್ರಿ ಸರ್ ಇವ.
ಅದು ಜಗಳ ಆಡ್ಕೊಂಡು ಇದು ಮಾಡಿ.
ಎಲ್ಲ ಅವು ಬ್ಯಾರೆನೆ ತಮ್ಮ, ಇವ್ರು ಬ್ಯಾರೆನೆ. ಇದು ಈಗ ಅವೆಲ್ಲ ಜಗಳ ಪಂಚಾಯತಿ ಅವೆಲ್ಲ ಆಗ ಆಗೋದು. ಈಗ ಇವಂದಂತೂ ಏನೂ ಇಲ್ಲ.
ಹೌದು.
10 ಗಂಟೆಗೆ ಯಾಕೆ ಹೊರಗೆ ಹೋದ ನಮ್ಮ ಇವ?
ಅವು ಹೊಲ್ದಾಗ ಒಬ್ರು ಆ ಮನುಷ್ಯರ ಸರ್, ಅವ್ರಿಗೆ ಊಟ ಕೊಟ್ಟು ಇಟ್ಕೊಂಡಿದೇವ್ರಿ.
ಒಂದ್ ಎರಡು ಮನುಷ್ಯ ಸರ್, ಅವನಿಗೆ ಯಾರು ಬಿ ಇಲ್ರಿ ಫ್ಯಾಮಿಲಿ. ಡೈಲಿ ಟಿಫಿನ್ ಮನೆ ಹೋಗಿ ಕೊಡ್ತೀನಿ ಸರ್ ಅವ್ನಿಗೆ. ಫ್ಯಾಮಿಲಿ ಇಲ್ಲ, ಸಿಂಗಲ್ ಮನುಷ್ಯನ. ಅವ್ನಿಗೆ ಊಟದ ವ್ಯವಸ್ಥೆ ಮನೆ ಮಾಡ್ತೀನಿ.
ಓ, ಆಳ್ಮಗನಿಗೆ.
ಹೌದು ಸರ್.
ಓ,
ಅಂದ್ರ ಒಂದಿನ 7ಕ್ಕೆ ಅಡಿಗೆ ಇದ್ರೆ 7ಕ್ಕೆ, 8ಕ್ಕಾದ್ರೆ 8ಕ್ಕೆ, 9ಕ್ಕಾದ್ರೆ 9ಕ್ಕೆ ಹೋಯ್ತಿದ್ರು. ಅವತ್ತು 9 ಸ್ವಲ್ಪ ಹೊಲ್ದಾಗ ರಾಶಿ ಮಾಡೀನ್ರಿ, ಗೋಧಿ ರಾಶಿ. ನೀವು ಊಟ ಒಯ್ಲಕ್ ಲೇಟ್ ಆಗಿತ್ರಿ ಅವತ್ತು 9:30. ಊಟ ಕೊಟ್ಟನ್ರಿ, ಇವಾಗ ಬರೋ ಟೈಮ್ನಾಗ ಹಾದಿಗೆ ಆಗ್ಯದ.
ಇಲ್ಲೋದು ಯೂಸಲಿ ಎಷ್ಟಕ್ಕೆ ಇರ್ತಾರೆ ಮನ್ಯಾಗ?
ಡೈಲಿ 9:30 10ಕ್ಕೆ ಮನೆಗೆ ಇರ್ತಾನ್ರಿ. ಹೊಲ್ದಾಗ ಕೆಲಸ ಮಾಡಿ ಸಾಕಾಗಿರ್ತದಲ್ರಿ, ಊಟ ಮಾಡಿ ಮಲ್ಕೊಂಡ್ ಬಿಡ್ತಾನ್ರಿ ಅವ.